ಎಲ್ಲರಿಗೂ ನಮಸ್ಕಾರ. ನಾನು ಇಂದಿನ ವಿಡಿಯೋ ಮಾಡೋದಕ್ಕೆ ಕಾರಣ ಏನು, ಇವತ್ತಿನ ದಿನ ತುಂಬ ಚರ್ಚೆಯಲ್ಲಿ ನಡೀತಿರ್ತಕ್ಕಂತಹ ಧರ್ಮಸ್ಥಳದ ಹೆಣ್ಣು ಮಗುವಾದಂತಹ ಸೌಜನ್ಯ ಕೊಲೆ ಪ್ರಕರಣದ ಬಗ್ಗೆ ನಾನೀಗಾಗಲೇ ಸುಮಾರು ವಿಡಿಯೋ ನೋಡಿದೆ. ಸಮೀರ್ ಎಂಬ ಒಬ್ಬ ಹುಡುಗನ ಒಂದು ವಿಡಿಯೋಗೆ ಪರ ಪರ ಮತ್ತು ವಿರೋಧ ಎರಡೂ ಸಹ ಇರ್ತಕ್ಕಂಥದ್ದು. ಇಲ್ಲಿ ಪರ ಮತ್ತು ವಿರೋಧ ಎಂಬತಕ್ಕಂಥ ಒಂದು ಚರ್ಚೆ ನಡಿ ನಡೆಸಬೇಕಾಗಿರೋ ಅವಶ್ಯಕತೆ ಇಲ್ಲ. ಕಾರಣ ಇಷ್ಟೇ, ಇಲ್ಲಿ ನಾವು ಹೋರಾಟ ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ಹೆಣ್ಣು ಮಗುವಿಗೆ ನಡೆದಂತಹ ಅನ್ಯಾಯಕ್ಕೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕಾಗಿರೋದು ಅಷ್ಟು ಮಾತ್ರ. ಇಲ್ಲಿ ಪರ ವಿರೋಧ ಅಥವಾ ಜಾತಿ ಧರ್ಮ ಇದ್ಯಾವುದೂ ಇಲ್ಲ. ಧರ್ಮಸ್ಥಳ ಅನ್ನೋದು ಒಂದು ಕ್ಷೇತ್ರ, ಅದು ಸಹ ಎಲ್ಲ ಊರಿನ ರೀತಿಯಲ್ಲಿ ಒಂದು ಊರು, ಅಲ್ಲೂ ಸಹ ಜನಗಳು ವಾಸವಾಗಿದ್ದಾರೆ. ಎಲ್ಲ ಕಡೆ ಹೇಗೆ ಅನ್ಯಾಯಗಳು ನಡೀತಿದೆಯೋ ಹಾಗೆ ಧರ್ಮಸ್ಥಳದಲ್ಲಿ ನಡೆದಿದೆ. ಆ ಅನ್ಯಾಯಕ್ಕೆ ನ್ಯಾಯವನ್ನು ಕೊಡಿಸ್ಬೇಕಾಗಿರೋದು ಮಾತ್ರ ನಮ್ಮ ಒಂದು ಕರ್ತವ್ಯಗಳಾಗಿದೆ. ಅದನ್ನು ಬಿಟ್ಟು ಧರ್ಮಸ್ಥಳ ಜೈನ್ಯರ ದೇವಸ್ಥಾನ, ಅದು ಹಿಂದೂ ದೇವರಲ್ಲ, ದೇವರಿದ್ದಾನೆ ರೀ. ದೇವ್ರು ಇರೋದಕ್ಕೇನೆ ಪದೇ ಪದೇ ಸೌಜನ್ಯಳ ಒಂದು ಕೊಲೆ ಪ್ರಕರಣ ಬೆಳಕಿಗೆ ತರ್ತಾ ಇದ್ದಾನೆ. ಒಂದು ನೆನ್ಪಿಟ್ಕೊಬೇಕಾಗಿರೋದು ನಾವು ಭಕ್ತರು, ಧರ್ಮಸ್ಥಳ ಯಾವುದೇ ಧರ್ಮಾಧಿಕಾರಿಗಳ ಸ್ಥಳ ಅಲ್ಲ. ಧರ್ಮಸ್ಥಳ ಶ್ರೀ ಮಂಜುನಾಥನ ಸ್ಥಳ, ಆತನ ಧರ್ಮಸ್ಥಳ ಅದು. ಅವನ ಕ್ಷೇತ್ರದಲ್ಲಿ ಅವನ ಸ್ಥಳದಲ್ಲಿ ನಡೆದಂತಹ ಅನ್ಯಾಯಕ್ಕೆ ನ್ಯಾಯವನ್ನ ಕೊಟ್ಟೇ ಕೊಡ್ತಾನೆ. ದೇವರು ತಾನಾಗೆ ಎದ್ದು ಬಂದು ನಿಂತು ಯಾರಿಗೂ ನ್ಯಾಯವನ್ನು ಕೊಡ್ಸೋದಕ್ಕೆ ನಿಲ್ಲೋದಿಲ್ಲ. ಯಾರ ಮೂಲಕನಾದರೂ ಅವನು ನ್ಯಾಯವನ್ನು ಕೊಡಿಸ್ತಾನೆ. ಇವತ್ತು ನಡೀತಿರೋದು ಅದೇನೆ. ಅಲ್ಲಿ ನಡೆದಿರ್ತಕ್ಕಂತಹ ಅನ್ಯಾಯಕ್ಕೆ ನ್ಯಾಯವನ್ನು ಕೊಡಿಸೋದಕ್ಕೆ ಶ್ರೀ ಮಂಜುನಾಥನೇ ನಿಂತಿದ್ದಾನೆ. ಇಲ್ಲಿ ಯಾವುದೇ ಧರ್ಮದ ಹುಡುಗ ಆಗಿರಲಿ, ಯಾವುದೇ ಧರ್ಮದವರಾಗಿರಲಿ, ಯಾರೂ ನಿಂತಿಲ್ಲ. ಇಲ್ಲಿ ಯಾವ ಧರ್ಮದ ಬಗ್ಗೆನೂ ಚರ್ಚೆ ನಡೀತಾ ಇಲ್ಲ, ಯಾವುದೇ ಒಂದು ದೇವರ ಬಗ್ಗೆನೂ ಇಲ್ಲಿ ಚರ್ಚೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಇಲ್ಲಿ ನಾವು ಮಾಡಬೇಕಾಗಿರೋದೊಂದೇ, ಹೆಣ್ಣು ಮಗುವಿನ ಅನ್ಯಾಯಕ್ಕೆ ನ್ಯಾಯವನ್ನು ನಾವು ಕೊಡಿಸ್ಬೇಕಾಗಿರೋದು. ಅದನ್ನು ಬಿಟ್ಟು ಧರ್ಮದ ಬಗ್ಗೆ, ದೇವಸ್ಥಾನದ ಬಗ್ಗೆ, ಧರ್ಮಸ್ಥಳ ಅಂತ ಹೆಂಗೆ ಶ್ರೀ ಮಂಜುನಾಥ ಇಲ್ವೇ ಇಲ್ಲ ಅಲ್ಲಿ. ಇಲ್ಲ ಅನ್ನೋರು ಎಷ್ಟು ಜನ ಹೇಳ್ತೀರಾ ಹೇಳಿ?
ಇದೆ ಅನ್ನೋದಕ್ಕೆ ಆ ದೇವರೇ ಸಾಕ್ಷಿ ಇದ್ದಾನೆ. ಈ ಒಂದು ಅನ್ಯಾಯಕ್ಕೆ ನ್ಯಾಯವನ್ನು ಕೊಡಿಸೇ ಕೊಡಿಸ್ತಾನೆ ಶ್ರೀ ಮಂಜುನಾಥ. ಇಲ್ಲಿ ನಾವು ಯಾರ ಬಗ್ಗೆನೂ ಮಾತಾಡೋ ಅವಶ್ಯಕತೆಯೂ ಇಲ್ಲ. ಯಾವ ಧರ್ಮದ ಬಗ್ಗೆ ಆಗಿರಲಿ, ಯಾವ ಧರ್ಮ ನಡೆಸ್ತಾ ಇದೆ ದೇವಸ್ಥಾನವನ್ನು, ಇದ್ರ ಬಗ್ಗೆ ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ. ಅಥವಾ ಈ ಧರ್ಮದ ಹುಡುಗ ಚರ್ಚೆ ಮಾಡ್ತಾ ಇದ್ದಾನೆ ಅನ್ನೋದಕ್ಕೋಸ್ಕರ ಆ ಧರ್ಮದ ಹುಡುಗನ್ನ ಬೆದರಿಕೆ ಹಾಕುವಂಥದ್ದಾಗಿರಲಿ, ಆ ಧರ್ಮದ ಹುಡುಗಂಗೆ ಮಾತುಗಳಾಡೋದಾಗಿರಲಿ, ಅದು ಯಾವ ಧರ್ಮ ಆದ್ರೇನು ಯಾವುದಾದ್ರೇನು ನ್ಯಾಯ ಮುಖ್ಯ ನಮಗೆ. ಇಲ್ಲಿ ಯಾವ ಜಾತಿ ಆಗಿರಲಿ, ಧರ್ಮಗಳಾಗಿರಲಿ, ಎಲ್ಲವೂ ಸಹ ಒಂದೇ. ಯಾಕೆ ಧರ್ಮ ಜಾತಿ ಅಂತ ಹೋರಾಟ ಮಾಡೋದು? ಒಂದು ಹೆಣ್ಣು ಮಗು ಅನ್ಯಾಯಕ್ಕೆ ಒಳಗಾಗಿದ್ದಾಳೆ, ಆಕೆಗೆ ನ್ಯಾಯವನ್ನು ಕೊಡಿಸೋದಕ್ಕೆ ಹೋರಾಟ ಮಾಡೋಣ. ದಿನೇ ದಿನೇ ಪ್ರಕರಣಗಳು ನಡೀತಾನೇ ಇದೆ. ಧರ್ಮಸ್ಥಳದಲ್ಲಿ ಮಾತ್ರ ನಡೆದಿಲ್ಲ, ಮೊನ್ನೆ ಮೊನ್ನೆ ಬೆಂಗಳೂರಲ್ಲಿ ಕೆ ಆರ್ ಕೆ ಆರ್ ಮಾರ್ಕೆಟಲ್ಲಿ ನಡೀತು ಪ್ರಕರಣ. ಹ್ಞೂ ಇಲ್ಲಿ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯಾದಂಥ ರಕ್ಷಣೆ ಇಲ್ಲ. ಸೊ ಅಂಥದ್ರಲ್ಲಿ ನೀವು ನೀವೇ ಧರ್ಮಗಳ ಬಗ್ಗೆ ನಿಮ್ಮ ಒಂದು ಒಂದು ಗೌರವಕ್ಕೋಸ್ಕರ ನಿಮ್ಮ ನಿಮ್ಮ ಧರ್ಮದ ಬಗ್ಗೆ ಏನಕ್ಕೆ ಚರ್ಚೆಯನ್ನು ಮಾಡ್ಕೋಣ ಅಂಥದ್ದು? ಹೆಣ್ಣು ಮಗುವಿನ ಹೆಣ್ಣು ಮಗುವಿನ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸೋದ್ರ ಬಗ್ಗೆ ಮಾತ್ರ ಮಾತಾಡಬೇಕಾಗುತ್ತೆ ಇಲ್ಲಿ ನಾವು. ನಾವೇ ನೋಡ್ಬೋದು, ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಹೆಣ್ಮಕ್ಳು ಭಾಗವಹಿಸ್ತಿದ್ದಾರೆ, ಎಲ್ಲ ಕ್ಷೇತ್ರದಲ್ಲೂ ಹೆಣ್ಮಕ್ಳಿದ್ದಾರೆ. ಆದರೆ ಹಿಂದೆ ಹೇಗೆ ಹೆಣ್ಮಕ್ಳನ್ನ ಡಾಮಿನೇಟ್ ಮಾಡ್ತಾಯಿದ್ರು, ಅದೇ ರೀತಿಯಲ್ಲಿ ಇವತ್ತೂ ಸಹ ಹೆಣ್ಮಕ್ಳು ಡಾಮಿನೇಟ್ ಆಗ್ತಾನೇ ಇದ್ದಾರೆ ಒಂದಲ್ಲ ಒಂದು ರೀತಿಯಲ್ಲಿ. ಯಾವ ರೀತಿ ಅಂತ ನೋಡಿ ಎಲ್ಲ ರೀತಿಯಲ್ಲೂ ಡಾಮಿನೇಟ್ ಆಗ್ತಿದ್ದಾರೆ. ಒಂದು ಕೆಲ್ಸಕ್ಕೆ ಹೋದರೆ ಅಲ್ಲೂ ಸಹ ಹೆಣ್ಮಕ್ಳಿಗೆ ಗೌರವ ಇಲ್ಲ, ಗೌರವ ಕೊಟ್ಟು ಸಹ ಅದನ್ನು ಬೇರೆ ರೀತಿಯಲ್ಲಿ ಟ್ರೀಟ್ ಮಾಡೋ ಅಂಥದ್ದು ಹೆಣ್ಮಕ್ಳನ್ನ. ಹೆಣ್ಣು ಹೆಣ್ಣು ಅಂತ ಪದೇ ಪದೇ ಹೇಳ್ತಕ್ಕಂಥದ್ದು ಇದೆಲ್ಲ ನಡೀತಾನೇ ಇದೆ. ಹಿಂದಿನ ಕಾಲದಲ್ಲಿ ಹೇಗಿತ್ತೋ ಅದು ಅದೇ ಇವತ್ತಿನ ಕಾಲದಲ್ಲಿ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಹೇಳ್ತೀವಿ, ಬೆಳಗ್ಗೆ ಬೆಳವಣಿಗೆ ಹೊಂದಿದೆ, ಶತಮಾನಗಳು ಕಳೆದಿದೆ ಅಂತ ಹೇಳ್ತೀವಿ. ಆದರೂ ಸಹ ಹೆಣ್ಣಿಗೆ ಆಗ್ತಕ್ಕಂಥ ಹೆಣ್ಣಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನು ತಡೆಯೋದಕ್ಕೆ ಯಾರೂ ಮುಂದೆ ಇಲ್ಲ. ರಕ್ಷ ರಕ್ಷಣೆ ಮಾಡ್ತಕ್ಕಂಥವ್ರೇ ಭಕ್ಷಕರಾಗ್ತಿರ್ಬೇಕಾದ್ರೆ ಇನ್ನು ಯಾರು ರಕ್ಷಣೆ ಮಾಡ್ತಾರೆ? ದೇವರು ಒಂದು ಹೆಣ್ಣನ್ನು ಸೃಷ್ಟಿ ಮಾಡಿರೋದೇ ಗಂಡಿನ ಗಂಡ ಒಂದು ರಕ್ಷಣೆಯಲ್ಲಿದ್ದಾನೆ ಅನ್ನೋದಕ್ಕೋಸ್ಕರ. ಅದ್ ಅದೇ ತಪ್ಪಾಗಿರ್ಬೇಕಾದ್ರೆ ಯಾರನ್ನು ತಾನೇ ಹೆಣ್ಣು ನಂಬಕ್ಕಾಗುತ್ತೆ? ಸೊ ಇಲ್ಲಿ ಹೆಣ್ಣಿನ ಒಂದು ಪರಿಸ್ಥಿತಿಯನ್ನು, ಹೆಣ್ಣಿಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೋಸ್ಕರ ಓಡಾಡಬೇಕೇ ಹೊರತು ಯಾವುದೇ ಸ್ಥಳದ ಬಗ್ಗೆ, ದೇವರ ಬಗ್ಗೆ ಆಗಿರಲಿ, ಧರ್ಮಗಳ ಬಗ್ಗೆ ಆಗಿರಲಿ, ಜಾತಿಗಳ ಬಗ್ಗೆ ಆಗಿರಲಿ ನಾವು ಹೋರಾಟ ಮಾಡೋ ಅಂಥ ನೆಸೆಸರಿ ಇಲ್ಲ. ಇಲ್ಲಿ ನಮಗಿರ್ತಕ್ಕಂಥ ಅವಶ್ಯಕತೆ ಏನಪ್ಪ ಅಂದರೆ, ಒಂದು ಹೆಣ್ಣಿಗೆ ನ್ಯಾಯವನ್ನು ಒದಗಿಸ್ಬೇಕು. ಆಗಿರ್ತಕ್ಕಂಥ ಅನ್ಯಾಯ ಯಾರೇ ಮಾಡಿದರೂ ಸರಿ ಅವ್ರಿಗೆ ಶಿಕ್ಷೆ ಆಗಬೇಕು. ಆ ಬಡ ಕುಟುಂಬಕ್ಕೆ ಒಂದು ನ್ಯಾಯವನ್ನು ಒದಗಿಸ್ಬೇಕು. ಆ ಕುಟುಂಬದವರು ನಂಗೆ ದುಡ್ಡು ಬೇಕು ಅಥವಾ ಅದು ಬೇಕಿದ್ದು ಯಾರು ಕೇಳಲ್ಲ. ತನ್ನ ಮಗಳಿಗಾಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯವನ್ನು ಕೊಡಿಸಿ. ಪದೇ ಪದೇ ಈ ಕೇಸ್ ಮೇಲೆ ಬರುತ್ತೆ ಅನ್ನೋದಕ್ಕೆ ಕಾರಣ ಏನು ಅಂತ ಒಂದು ಸಲ ಯೋಚನೆ ಮಾಡಿದರೆ ಅದು ಶ್ರೀ ಮಂಜುನಾಥನೇ. ಅವನ ಕ್ಷೇತ್ರದಲ್ಲಿ ನಡೀತಕ್ಕಂಥ ಪ್ರತಿಯೊಂದು ಅನ್ಯಾಯಕ್ಕೂ ಉತ್ತರವನ್ನು ಕೊಟ್ಟೇ ಕೊಡ್ತಾನೆ ಶ್ರೀ ಮಂಜುನಾಥ. ಸೊ ಅದರಿಂದ ಹೋರಾಟ ಮಾಡ್ತಿರೋದು ಕೇವಲ ಹೆಣ್ಣು ಮಗುವಿನ ನ್ಯಾಯಕ್ಕೋಸ್ಕರ ಹೊರತು ಯಾವುದೇ ಧರ್ಮದಕ್ಕಲ್ಲ. ಧರ್ಮಸ್ಥಳದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಮಂಜುನಾಥ ದೇವರು ಇದ್ದೇ ಇದ್ದಾನೆ. ಯಾರೂ ಸಹ ಮಂಜುನಾಥನಿಗೆ ಕಳಂಕ ತರೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ಶ್ರೀ ಮಂಜುನಾಥನೇ ಈ ಒಂದು ನ್ಯಾಯದ ನ್ಯಾಯಕ್ಕೆ ಅನ್ಯಾಯಕ್ಕೆ ನ್ಯಾಯವನ್ನು ಕೊಡಿಸೋದ್ರ ಮೂಲಕ ಜನಗಳಿಗೆ ಉತ್ತರ ಕೊಡ್ತಾನೆ ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.